ನಮ್ಮ ಮನಸ್ಸು ಕೂಡ ಮಾಸ್ತದೆ, ಇದು ಸಹಜ. ಮಾಸ್ತದೆ ಅಂದ್ರೇನು? ಇಲ್ಲಿ ಯಾವುದೋ ಒಂದು ಕಾರಣದಿಂದ ಯಾವುದೋ ಒಂದು ಗುಣ, ಯಾವುದೋ ಚಾಡಿ ಗುಣ ಇರ್ಬೋದು, ಚುಗಲಿ ಗುಣ ಇರ್ಬೋದು, ನಿಂದೆ ಮಾಡೋ ಗುಣ ಇರ್ಬೋದು, ಕಾಮಗುಣ, ಕ್ರೋಧ ಗುಣ, ಮದ ಮತ್ಸರ ಗುಣ ಮುಂತಾದಂಥ ಯಾವುದೇ ಒಂದು ಆಸೆ ದುರಾಸೆಗಳು ಬಂದು ಈ ಮನಸ್ಸಿನಲ್ಲಿ ನೆಲೆಸಬಹುದು. ಈ ಒಂದು ರೀತಿಯಿಂದ ಮನಸ್ಸಿನಲ್ಲಿ ಅವಗುಣಗಳು ಯಾವಾಗ ನೆಲೆಗೊಳ್ತವೆ ಆವಾಗ ಈ ಮನಸ್ಸು ಕೂಡ ಮಲಿನ ಆಗ್ತದೆ, ಮನಸ್ಸು ಮಾಸ್ತದೆ. ಮನ ಮಲಿನ ಆಗ್ತು ಅಂತಂದ್ರೆ ಮನುಷ್ಯನ ಬದುಕೆಲ್ಲವೂ ಕೂಡ ದುರಾಚಾರಕ್ಕತ್ತ, ದುರ್ಗುಣದತ್ತ, ಅನಾಚಾರದತ್ತ, ದುರಾಚಾರದತ್ತ, ದುರ್ವ್ಯಸನದತ್ತ ಹೋಗ್ತದೆ. ಈ ಮನಸ್ಸು ಮಲಿನ ಆದಕ್ಕೆ ಒಂದು ಕಾರಣ ಇವತ್ತು ಈ ಪ್ರಪಂಚದೊಳಗ ನೋಡ್ತದೆ, ಎಲ್ಲಿ ನೋಡಿದಲ್ಲಿ ಹಿಂಸೆಗಳು ಆಗ್ತಾ ಇದ್ದಾವೆ, ಎಲ್ಲಿ ನೋಡಿದಲ್ಲಿ ಸ್ವಾರ್ಥ ಮನೆ ಮಾಡಿದೆ, ಆಡಳಿತ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ಹಾ ಆಮೇಲೆ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಾದ, ಅನ್ಯಾಯ ನಡೆದಾದ, ದೀನ ದಲಿತರ ಮೇಲೆ ಶೋಷಣೆ ನಡೀತಾ ಇದೆ. ಈ ತರ ಮನುಷ್ಯ ಒಂದು ರೀತಿಯಿಂದ ದೌರ್ಜನ್ಯ, ದಾಸ್ಯ ಪದ್ಧತಿ, ಗುಲಾಮಗಿರಿ, ದಬ್ಬಾಳಿಕೆ, ಕಾಮ ಕ್ರೋಧಾದಿಗಳು, ಯಾವ ಥರದ ಅನ್ಯಾಯ ಅತ್ಯಾಚಾರಗಳು ದಿನನಿತ್ಯನೂ ನೋಡ್ತಾ ಇದ್ದೇವೆ. ಈ ಎಲ್ಲ ಅನ್ಯಾಯ ಅತ್ಯಾಚಾರಗಳೆಲ್ಲವೂ ಕಾರಣ ಏನು ಆಗಬೇಕಾದ್ರೆ ಮನುಷ್ಯನ ಮನಸ್ಸು ಮಲಿನ ಆದಾಗ ಮನುಷ್ಯ ಸ್ವಾರ್ಥಿ ಆಗ್ತಾನೆ. ಇನ್ನೊಬ್ಬನನ್ನ ಕೊಲ್ಲೆ ಆದ್ರೂ ಕೂಡ ನಾನು ಮಾತ್ರ ಸುಖವಾಗಿ ಬದುಕಬೇಕು ಅಂತಾನೆ. ಈ ಮಟ್ಟಕ್ಕೆ ಮನುಷ್ಯ ಇಳಿತಾನೆ. ಒಬ್ಬ ಇನ್ನೊಬ್ಬರ ಮಾನಹಾನಿ ಆದ್ರೂ ಕೂಡ ನನ್ನ ಕ್ಷಣಿಕ ಆಗಿರ್ತಕ್ಕಂಥ ಆಸೆ ತೀರಿಸ್ಕೊಳ್ಬೇಕಂತಾನೆ. ಈ ತರಹದ ಎಲ್ಲ ಆಗುಹೋಗುಗಳಿಗೆ ಮನುಷ್ಯನ ಮನಸ್ಸು ಅಜ್ಞಾನದಿಂದ ಮಲಿನ ಆದದ್ದು, ಮರವಿಂದ ಮಲಿನ ಆಗಬೇಕು. ಆದರೆ ಆಮೇಲೆ ಅವಗುಣಗಳಿಂದ ಮಲಿನ ಆದರೆ ಮನುಷ್ಯನ ಮನಸ್ಸು ಹೊಲಸಾಗ್ತದೆ. ಇಂಥ ಹೊಲಸು ಮನಸ್ಸು ಸ್ವಚ್ಛ ಆಗ್ಬೇಕಾದ್ರೆ ಏನು ಮಾಡಬೇಕು? ಒಂದೇ ದಾರಿ, ಅದಕ್ಕೆ ಸತ್ಯ ಶರಣರ ಸಂಘ. ಇದನ್ನು ಚನ್ನಬಸವಣ್ಣ ಪ್ರತಿಪಾದನೆ ಮಾಡ್ತಾರೆ. ಯಾವಾಗ ಮನಸ್ಸು ಮಲಿನ ಆಗ್ತದೆ ಅವಾಗ ಶರಣರ ಸಂಘ ಮಾಡಬೇಕು, ಮಹಾನುಭಾವಿಗಳ ಸಂಘ ಮಾಡಬೇಕು, ಜ್ಞಾನಿಗಳ ಸಂಘ ಮಾಡಬೇಕು. ಜ್ಞಾನಿಗಳ ಸಂಘ ಮಾಡಿದಾಗ ನಮ್ಮ ಮನಸ್ಸು ಆ ಜ್ಞಾನದ, ಆ ಜ್ಞಾನಿಗಳ ಶರಣರ, ಸತ್ಯ ಶರಣರ ಅನುಭವದ ವಾಣಿಯಲ್ಲಿ, ಅನುಭವದ ಸಂಘದಲ್ಲಿ ಅದು ಹರಿಯುವ ಗಂಗೆ ಇದ್ದಂಗೆ. ಪವಿತ್ರವಾದ ಗಂಗೆ ಯಾವುದು ಅಂದ್ರೆ ಸತ್ಯ ಶರಣರ ಸಂಘ. ಅಲ್ಲಿ ನಾವು ಸೇರ್ಬೇಕು ಹೋಗಿ. ನೋಡ್ರಿ, ಬಹಳ ಜನ ತಿಳ್ಕೊಂಡಾರೆ ಪಂಢರಪುರದ ಆ ಚಂದ್ರಭಾಗಕ್ಕೆ ಹೋಗಿ ಸ್ನಾನ ಮಾಡಿದೆವು ಅಂದ್ರೆ ನಮ್ಮ ಪಾಪ ಹೋಗ್ತದೆ, ನಮ್ಮ ಮಲಿನತೆ ಹೋಗ್ತದೆ ಅಂತ ತಿಳ್ಕೊಂಡಾರ. ಕೆಲವರು ಶ್ರೀಶೈಲ ಪಾತಾಳ ಗಂಗೆಯಲ್ಲಿ ಹೋದ್ರೆ ಅಲ್ಲಿ ಮುಳುಗಿದರೆ ನಾವು ಮಲಿನ ಹೋಗ್ತದೆ, ಶುದ್ಧೀಕರಣ ಆಗ್ತೀವಿ ಅಂತಾರೆ. ಕಾಶಿ ಗಂಗೆಯಲ್ಲಿ ಹೋದ್ರೆ ಅಲ್ಲಿ ಮುಳುಗಿದರೆ ಅಲ್ಲಿ ನಮ್ಮ ಪಾಪ ಹೋಗ್ತದೆ ಅಥವಾ ನಮ್ಮ ಮನುಷ್ಯನ ಮಲಿಗೆ ಹೋಗ್ತದೆ ಅಂತ ತಿಳ್ಕೊಂಡಾರ. ಇವೆಲ್ಲ ತಪ್ಪು ಕಲ್ಪನೆಗಳು, ಇವೆಲ್ಲವೂ ಅಂಧಾನುಕರಣೆ, ಮೂಢನಂಬಿಕೆ ಅಂತಾರೆ. ಇವಕ್ಕೆ ಸ್ಪಷ್ಟವಾದಂಥ ನಮಗೆ ಜ್ಞಾನ ಇರಬೇಕು. ಮೈ ಸ್ನಾನ ಮಾಡಿ ಒಂದು ನದಿಯಾಗ ಸ್ನಾನ ಮಾಡಿದರೆ ನಮ್ಗೆ ಹೋಗೋದು ಮೈ ಮೇಲೆ ಮೈಲಿಗೆ ಅಂತಾರ.
ಮಣ್ಣು ಹೋಗ್ಬೋದು ಹೊರತು ಮನುಷ್ಯನ ಮೇಲಿಗೆ ಹೋಗೋದಿಲ್ಲ. ಹಾಗೆ ನಿಜವಾದ ಮನುಷ್ಯನ ಮೇಲಿಗೆ ಹೋಗಬೇಕಾದ್ರೆ, ಮನುಷ್ಯನ ಮಲಿನತೆ ಸ್ವಚ್ಛ ಆಗಬೇಕಾದ್ರೆ ಅದು ಸತ್ಯ ಶರಣರ ಸಂಘವೇ ಮುಖ್ಯ. ಸರ್ವಜ್ಞ ಇದೇ ಮಾತಿ ಒಂದು ಪೂರಕವಾಗಿ ಮಾತು ಹೇಳ್ತಾನೆ. ಸತ್ಯರ ನುಡಿ ತೀರ್ಥ, ನಿತ್ಯರ ನಡೆ ತೀರ್ಥ, ಉತ್ತಮರ ಸಂಘವದು ತೀರ್ಥ, ಹರಿವ ನೀರು ಎತ್ತಣದ ತೀರ್ಥ ಸರ್ವಜ್ಞ ಅಂತ ಹೇಳ್ತಾನೆ. ಈ ತರಹ ಚನ್ನಬಸವಣ್ಣ ಹೇಳ್ತಾರೆ, ಓ ಮಾನವ, ಇವತ್ತು ನೀನು ಸುಖಿಯಾಗಬೇಕಾದ್ರೆ, ಶಾಂತಿ ಸಂಪನ್ನ ಆಗಬೇಕಾದ್ರೆ, ನೀನು ಸತ್ಯ ಸದಾಚಾರ ವಂತನಾಗಿ ನಿನ್ನ ಕಲ್ಯಾಣ, ಜನ ಕಲ್ಯಾಣ ನಿನ್ನಿಂದ ಆಗಬೇಕಾದ್ರೆ ನಿನ್ನ ಮನಸ್ಸು ಶುದ್ಧವಾಗಬೇಕು. ಮನಸ್ಸು ಶುದ್ಧ ಆಗಬೇಕಾಯ್ತು ಅಂದ್ರೆ ಆ ಶುದ್ಧವಾದ ಮನಸ್ಸಿಗೆ ಒಂದೇ ಒಂದು ದಾರಿ, ಸತ್ಯ ಶರಣರ ಸಂಘ. ಆ ಶರಣರ ಸಂಘ ಮಾಡಿದ್ರೆ ನಿನ್ನ ಮನಸ್ಸು ಪವಿತ್ರ ಆಗ್ತದೆ, ಶುದ್ಧ ಆಗ್ತದೆ. ನೋಡಿ, ಇದು ಶುದ್ಧವಾದ ಶುಭ್ರವಂತ ಒಂದು ಬಟ್ಟೆ ಇದು. ಎಷ್ಟು ಬೆಳಗಿದೆ ನೋಡ್ರಿ, ಇದು ಬಹಳ ಚೆನ್ನಾಗಿದೆ, ಬಹಳ ಸ್ವಚ್ಛ ಸ್ವಚ್ಛ ಇದೆ. ಈ ಶುಭ್ರವಾದಂತಹ ಬಟ್ಟೆ ಒಂದು ಕೆಂಪು ರಂಗಿನ ಸಂಘ ಮಾಡಿದರೆ ಇದು ಆಗೋದು ಹೇಗೆ? ಕೆಂಪು. ಕಪ್ಪು ಬಣ್ಣದ ಇದಕ್ಕೆ ಸಂಘ ಮಾಡಿದರೆ ಇದು ಆಗೋದು ಕಪ್ಪು. ಇನ್ನು ಯಾವುದೋ ಒಂದು ಬಣ್ಣ, ಹಸಿರು, ನೀಲಿ, ಯಾವುದೇ ಬಣ್ಣಕ್ಕೆ ಇದು ಸಂಘ ಮಾಡಿದರೆ ಆ ಬಟ್ಟೆ ಆಗೋದು ಆಯಾ ಬಣ್ಣ ತಾಳ್ತದೆ. ಹೀಗೆ ನಾವು ಎಂತರ ಕುಡುಕರು ಸಂಘ ಮಾಡಿದ್ರೆ ಕುಡುಕರಾಗ್ತೀವಿ, ಮನೋವಿಕಾರಿಗಳ ಸಂಘ ಮಾಡಿದ್ರೆ ಮನೋವಿಕಾರಿಗಳಾಗ್ತೀವಿ, ಕಾಮಾಂಧರ ಸಂಘ ಮಾಡಿದ್ರೆ ಕಾಮಾಂಧರಾಗ್ತೀವಿ, ವಿಲಾಸಿಗಳ ಜೀವನ ಸಂಘ ಮಾಡಿದ್ರೆ ವಿಲಾಸಿಗಳಾಗ್ತೀವಿ. ಹೀಗೆ ಇನ್ನು ಒಳ್ಳೆಯವರ ಸಂಘ ಮಾಡಿದ್ರೆ ನಾವು ಒಳ್ಳೆಯವರಾಗ್ತೀವಿ. ಈಗ ನೋಡ್ರಿ, ಈ ಕೊಳಚೆ ಪ್ರದೇಶದಲ್ಲಿ ಹೋದಾಗ ಅಲ್ಲೆಲ್ಲ ಮನುಷ್ಯರು ಹೊಲಸು ಮಾಡಿರ್ತಾರೆ. ಅಲ್ಲಿ ನೀವು ದಾರಿ ಉಂಟು ಹೋಗೋ ಕಾಲಕ್ಕೆ ಅಲ್ಲಿ ನಿಮ್ಮ ಗಾಳಿ ಹೆಂಗಿರ್ತದೆ? ಎಲ್ಲ ಹೊಲಸು ದುರ್ಗಂಧಮಯವಾಗಿರ್ತದೆ. ನಾವು ಮೂಗು ಮುಚ್ಕೊಂಡು ಹೋಗ್ತೇವೆ. ಕಾರಣ ಏನು? ಅದು ಹೊಲಸಿನ ಸಂಘ, ಶುದ್ಧವಾದ ಗಾಳಿ ಮಲಿನ ಆಗಿದೆ. ಅದೇ ತರ ಒಂದು ಹೂವಿನ ತೋಟದ ಹತ್ರ ಹೋದಾಗ ಅಲ್ಲಿರ್ತಕ್ಕಂಥ ಹೂವಿನ ಮಕರಂದದ ಮೂಲಕವಾಗಿ ಅದು ಹೆಂಗಾಗ್ತದೆ? ಸುಗಂಧ, ಅಲ್ಲಿನ ಗಾಳಿಯಲ್ಲೂ ಸುಗಂಧಮಯ ಆಗ್ತದೆ. ಈ ತರಹ ನಾವು ಎಂಥ ಸಂಘ ಮಾಡಿದರೆ ಈ ಪ್ರಕೃತಿಯಲ್ಲಿ ಅಂಥ ಸಂಘ ಗುಣಗಳು ನಮಗೆ ಬರ್ತವೆ. ಆದ್ರಿಂದ ಮಾನವ, ನಿನ್ನ ಮನಸ್ಸು ಶುದ್ಧ ಆಗಬೇಕಾದ್ರೆ ನೀನು ಸತ್ಯ ಶರಣರ ಸಂಘ ಮಾಡು. ನಿಜವಾದ ಶರಣರ ಸಂಘ ಮಾಡೋದ್ರಿಂದ ನಮ್ಮ ಮನಸ್ಸು ಶುದ್ಧ ಆಗ್ತದೆ. ಮನಸ್ಸು ಶುದ್ಧ ಆದರೆ ಮನಸ್ಸಿನ ಮೂಲಕ, ತನಿನ ಮೂಲಕ ಆಗುವಂಥ ಕ್ರಿಯೆಗಳೆಲ್ಲವೂ ಶುದ್ಧ ಕ್ರಿಯೆ ಆಗ್ತವೆ. ಒಳ್ಳೆಯ ದೃಷ್ಟಿಕೋನ ಬರ್ತದೆ, ಒಳ್ಳೆಯ ಮಾತು ಬರ್ತದೆ, ಒಳ್ಳೆಯ ಕ್ರಿಯಾ ಬರ್ತದೆ, ಒಳ್ಳೆಯ ಕೈಯಿಂದ ಮಾಡುವ ಕೆಲಸಗಳಾಗಲಿ, ಕಾಲಿಂದ ಮಾಡುವ ಕೆಲಸ ಆಗಲಿ, ನಮ್ಮ ಸರ್ವಾಂಗದ ಅವಯವಗಳಿಂದ ಮಾಡುವ ಕಾರ್ಯಗಳೆಲ್ಲವೂ ಶುದ್ಧ ಆಗ್ತವೆ. ಯಾರು ಶುದ್ಧವಾದ ಕಾರ್ಯ ಮಾಡ್ತಾರೋ ಅವರೇ ನಿಜವಾದ ದೈವಿ ಪುರುಷರಾಗ್ತಾರೆ, ಲಿಂಗಜೀವಿ ಆಗ್ತಾರೆ ಅನ್ನುವಂಥ ಮಾತಿನೊಂದಿಗೆ ಇವತ್ತ ಮನುಷ್ಯನ ಶುದ್ಧೀಕರಣ ಆಗ್ಬೇಕಾಯ್ತು ಅಂದ್ರೆ, ಮನಸ್ಸು ಶುದ್ಧ ಆಗಬೇಕಾದ್ರೆ ಶರಣರ ಸಂಘ ಮಾತ್ರ ಮಾಡಬೇಕು ಅನ್ನುವಂಥ ಚನ್ನಬಸವನ ಸಂದೇಶ ಇವತ್ತು ಜಗತ್ತಿಗೆ ಪ್ರಸ್ತುತ ಅನ್ನುವಂಥ ಮಾತಿನೊಂದಿಗೆ ಇವತ್ತಿನ ವಚನಾಮೃತವನ್ನು ಮುಗಿಸ್ತಾರೆ.